ವಿಶ್ವೇಶ್ವರ ಶ್ರೀಕೃಷ್ಣ ಹೆಗಡೆ, ಜೋರ್ಡಾ ತಾಲೂಕು. ಇವತ್ತು ಅಕ್ಕಿಯ ಶಾಮ್ಗೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನಾನು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ, ಒಂದು ಲೋಟ, ಮತ್ತು ಸ್ವಲ್ಪ ಅರಿಶಿನ, ಉಪ್ಪು, ಎಣ್ಣೆ, ನೀರು ಇಷ್ಟನ್ನು ತಗೊಂಡಿದ್ದೇನೆ. ಈಗ ನಾನು ಅಕ್ಕಿಯನ್ನು ನೆನೆಸ್ಲಿಕ್ಕೆ ಹಾಕ್ತೇನೆ. ಇದಕ್ಕೆ ನೀರು ಹಾಕಬೇಕು. ಎರಡು ತಾಸು ನೆನಿಬೇಕಿದು ಅಕ್ಕಿ. ನೆನೆಸಿದ ಅಕ್ಕಿಯನ್ನು ಈಗ ರುಬ್ಕೊಳ್ಬೇಕು, ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಚೆನ್ನಾಗಿ ಹಿಟ್ಟನ್ನು ರುಬ್ಕೊಂಡು ಬಂದಿದ್ದೇನೆ. ಈಗ ಅಕ್ಕಿ ಯಾವ ಲೋಟದಲ್ಲಿ ತಗೊಂಡಿದ್ದೇನೋ ಅದೇ ಲೋಟದಲ್ಲಿ ಎರಡೂವರೆ ಕಪ್ಪು ನೀರನ್ನು ಹಾಕಬೇಕು ಇದಕ್ಕೆ. ಒಂದು, ಎರಡು, ವರೆ. ಈಗ ಗ್ಯಾಸ್ನ ಮೇಲೆ ಇಡ್ತಾ ಇದ್ದೇನೆ. ಈಗ ಗ್ಯಾಸ್ ಹಚ್ಕೊಳ್ಬೇಕು. ಈಗ ಬಿಸಿ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ. ಈಗ ರುಬ್ಬಿದ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ಕಾಸ್ತಾ ಇರಬೇಕು, ಸಣ್ಣ ಉರಿಯಲ್ಲಿ ಹೀಗೆ ಕಾಸ್ತಾ ಇರಬೇಕು. ಇದು ಕಾಸ್ತಾ ಕಾಸ್ತಾ ಉಂಡೆ ಕಟ್ಟುವಂಗೆ ಬರಬೇಕಿದು, ಉಂಡೆ ಕಟ್ಲಿಕ್ಕೆ ಬರಬೇಕಿದು, ಅಷ್ಟು ಆಗಬೇಕಿದು. ಉಂಡೆ ಕಟ್ಟು ಥರ ಬಂದಿದೆ ಈಗ. ಈಗ ಹದ ಆಗಿದೆ ಇದೀಗ. ಈಗ ಸ್ಟೋವನ್ನು ಬಂದ್ ಮಾಡ್ತೇನೆ. ಈಗ ತಣದಿದೆ. ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ಇದಕ್ಕೆ ಉಂಡೆಯನ್ನು ಕಟ್ಟಬೇಕು. ನೀರು ಹಚ್ಕೊಂಡ್ರೆ ಕೈಗೆ ತಾಗುವುದಿಲ್ಲ, ಅಂಟಾಗುವುದಿಲ್ಲ. ಈ ಥರ ಉಂಡೆಯನ್ನು ಮಾಡಿ ಮಾಡಿಟ್ಕೊಳ್ಬೇಕು. ಈಗ ಉಂಡೆ ಕಟ್ಟಿ ಆಗಿದೆ. ಈಗ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಎರಡು ಚಮಚೆಯನ್ನು ಉಪ್ಪನ್ನು ಹಾಕಬೇಕು.
ಕಟ್ಟಿದ ಉಂಡೆಯನ್ನು ಈಗ ನೀರಿನಲ್ಲಿ ಹಾಕ್ತೇನೆ. ನೀರು ಕುದೀತಾ ಇದೆ. ಇದು ಉಂಡೆ ಆದಮೇಲೆ ತಾನಾಗಿ ಮೇಲೆ ಬರ್ತದೆ. ಈಗ ಒಂದೊಂದೇ ನೀರಿನಲ್ಲಿ ಹಾಕ್ಕೊಳ್ಬೇಕು. ಹತ್ತು ನಿಮಿಷ ಮತ್ತೆ ಪುನಃ ಬೇಯಿಸ್ಬೇಕಿದು. ಈಗ ಇದು ಆಗಿದೆ, ತಾನೇ ಮೇಲೆ ಬರ್ತದೆ ನೋಡಿ. ಹೀಗೆ ತಾನೇ ಬರ್ತದೆ ಇದು ನೋಡಿ, ಇದು ಮೇಲೆ ಬರ್ತದೆ ಇದು. ನಾನು ಶಾಮ್ಗೆ ಮಾಡಲಿಕ್ಕೆ ಈ ಥರದ ಸಾಧನವನ್ನು ತಗೊಂಡಿದ್ದೇನೆ. ಈಗ ಇದು ಎಲ್ಲ ಬೆಂದಿದೆ. ಈ ಒಂದೊಂದೇ ಉಂಡನ್ನು ಶಾಮ್ಗೆಯನ್ನು ಮಾಡಿ ತೋರಿಸ್ತೇನೆ. ಗ್ಯಾಸ್ ಆಫ್ ಮಾಡ್ತೇನೆ. ಇದು ಬಿಸಿ ಇರೋದ್ರಿಂದ ಸ್ವಲ್ಪ ಹುಷಾರಿಕೆಯಲ್ಲಿ ತಗೊಳ್ಬೇಕು. ಇದು ನಿಧಾನಕ್ಕೆ ತಿರ್ಸ್ಬೇಕು ಹೀಗೆ. ಇದು ಶಾಮ್ಗೆ ಮಾಡಲಿಕ್ಕೆ ಭಾಳ ಸುಲಭ ಆಗ್ತದೆ ನೋಡಿ. ಈ ಥರ ತಿರ್ಸಿದ್ರೆ ಆಯಿತು, ಯಾವುದು ಕೈಗೆ ಬಿಸಿ ಬರುವುದಿಲ್ಲ, ಏನಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ, ಎಳೆ ಎಳೆ ಬಂದಿದೆ. ಶಾಮ್ಗೆ ಯಂತ್ರಕ್ಕೆ ಹಾಲನ್ನು ಹಾಕ ಹಾಕಬೇಕು. ಇದು ಎಲ್ಲ ಮುಗಿದ ನಂತರ, ಇದು ನಮ್ಮ ಸಂಪ್ರದಾಯ. ನಾನು ಈ ಥರದ ಇದು ಮಾಡ್ಕೊಂಡಿದ್ದೇನೆ ಶಾಮ್ಗೆ. ಎರಡು ಇದು ಒಂದು ಎರಡು ಉದ್ದ ಲೈನು ಮಾಡಿದ್ದೇನೆ, ಈ ಥರ ಗುಂಡದ್ದು ಮಾಡಿದ್ದೇನೆ. ಶಾಮ್ಗೆ ರೆಡಿಯಾಗಿದೆ. ಶಾಮ್ಗೆ ಜೊತೆ ಬಾಳೆಹಣ್ಣು ಸ್ವೀಕರಣೆ ಮಾಡಿಕೊಂಡಿದ್ದೇನೆ. ಧನ್ಯವಾದ.